Thiruchitrambalam ಗುರುದೇವ, ನಾನೆಲ್ಲೋ ಓದಿರೋದು ನೆನಪು ನನಗೆ. ಒಂದು ಮಗು ಜನನ ಆದಾಗ ನೆತ್ತಿ ಸುಳಿ ತುಂಬಾ ತೆಳ್ಳಗಿರುತ್ತೆ. ಸೊ ಅದರಲ್ಲಿ ಆ ಮಗುಗೆ ಪೂರ್ವ ಜನ್ಮದ ವಿಷಯಗಳು ಗೊತ್ತಾಗ್ತಾ ಇರುತ್ತೆ. ಕ್ರಮೇಣ ಬರ್ತಾ ಬರ್ತಾ ಆ ಸುಳಿ ಮುಚ್ಕೊಳ್ತಾ ಮುಚ್ಕೊಳ್ತಾ ಪೂರ್ವ ಜನ್ಮದ ಇದೆಲ್ಲ ಕಮ್ಮಿ ಆಗಿ ಈ ಜನ್ಮದ ಕರ್ಮಕ್ಕೆ ಅಂಟ್ಕೊಳ್ಳುತ್ತೆ ಅಂತ. ಅದು ಸತ್ಯನ ಗುರುದೇವ್?
ಹಾಂ, ಸತ್ಯವಾದ ವಿಚಾರ, 100ಕ್ಕೆ 100 ಸತ್ಯವಾದ ವಿಚಾರ ಅದು. ಅಮ್ಮನ ಗರ್ಭದಲ್ಲಿರುವಾಗ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಬಗ್ಗೆ ಜ್ಞಾನ ಇರ್ತದೆ. ಅಮ್ಮನ ಗರ್ಭದಲ್ಲಿರುವಾಗ ಒಂದು ಮಗು ನಾನು ಯಾಕೆ ಬೇಕಾಗಿ ಭೂಮಿಗೆ ಬರ್ತಾ ಇದ್ದೇನೆ ಅಂತೇಳಿ ಆತ್ಮ ಅಷ್ಟು ಸೂಕ್ಷ್ಮವಾಗಿ ಎಲ್ಲ ವಿಷಯವನ್ನು ತಿಳಿದಿರ್ತದೆ, ರೆಡಿಯಾಗಿರ್ತದೆ ತನ್ನ ಕರ್ಮವನ್ನೆಲ್ಲ ಅನುಭವಿಸಲಿಕ್ಕೆ. ನಾನು ಯಾಕೆ ಗರ್ಭದಲ್ಲಿ ಬಂದೆ, ನಾನು ಹಿಂದೆ ಏನಾಗಿದ್ದೆ, ಈಗ ಏನು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ, ಈ ಅಮ್ಮನ ಗರ್ಭದಿಂದ ಹೊರಗೆ ಬಂದು, ಓ ನಾನು ಇಂಥದ್ದೆಲ್ಲ ತಪ್ಪು ಮಾಡಿದ್ದೇನೆ, ನಾನು ಇಂಥ ದೊಡ್ಡ ಪಾಪಿಯಾಗಿದ್ದೇನೆ, ಓ ನಾನಿಷ್ಟು ಪುಣ್ಯವಂತನಾಗಿದ್ದೇನೆ, ನಾನಿಷ್ಟು ಒಳ್ಳೆ ಸತ್ಕರ್ಮಗಳನ್ನು ಮಾಡಿದ್ದೇನೆ, ಅದಕ್ಕೆ ತಕ್ಕವಾದ ಒಂದು ಗರ್ಭ ನನಗೆ ಸಿಕ್ಕಿದೆ ಅಂತೇಳಿ ಅದು ಒಳಗೆಲ್ಲ ತಿಳಿದುಕೊಳ್ತದೆ ಗರ್ಭದ ಒಳಗಿರುವಾಗ. ಈ ಗರ್ಭದಿಂದ ಹೊರಗೆ ಬರ್ತದೆ ಮಗು, ಜನನ ಆಗ್ತದೆ. ಈ ಜನನಾದ ಮಗುವಿಗೆ ಕಡಿಮೆಯಲ್ಲಿ ಒಂದು 2 ವರ್ಷದವರೆಗೆ, ಅರ್ಥ ಆಯ್ತಲ್ವ? ಆ 2 ವರ್ಷದವರೆಗೆ, 2 ವರ್ಷ ಅಂತಂದರೆ ಎಲ್ಲರಿಗೂ ಬರುವುದಿಲ್ಲ, ಹೇಳಿದ್ದು ನಾನು ಅಂಥ ಒಂದು ಪರಮಶ್ರೇಷ್ಠ ಸ್ಥಿತಿ ಅಂತೇಳಿದರೆ 2 ವರ್ಷದ ಮಗುವಿನವರೆಗೆ ಪೂರ್ವಜನ್ಮದ ವಿಷಯವನ್ನು ಕನೆಕ್ಟ್ ಮಾಡಲಿಕ್ಕೆ ಆಗ್ತದೆ. ಸತ್ಯವು. ಅದಕ್ಕೆ ಬ್ರಹ್ಮರಂಧ್ರ ಅಂತ ಹೇಳೋದು. ಶಿರಸ್ಸಿನ ನಡುವಿನಲ್ಲಿರುವುದು ಇಲ್ಲಿ ಬ್ರಹ್ಮರಂಧ್ರ. ಈ ಬ್ರಹ್ಮರಂಧ್ರ ಗಟ್ಟಿಯಾಗ್ತಾ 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 ನಾವು ಈ ಪ್ರಪಂಚಕ್ಕೆ ಹತ್ತಿರ ಆಗ್ತಾ ಹತ್ತಿರ ಆಗ್ತಾ ಹತ್ತಿರ ಆಗ್ತಾ ಬರ್ತೇವೆ. ಈ ಬ್ರಹ್ಮರಂಧ್ರದ ಎಂಬ ವಿಚಾರ ಉಂಟಲ್ವಾ, ಇದು ಯಾವಾಗ ಒಬ್ಬನಿಗೆ ಅರಿವು ಬರ್ತದೋ, ಈ ಬ್ರಹ್ಮರಂಧ್ರದ ವಿಚಾರ ಒಬ್ಬನಿಗೆ ಅರಿವು ಬಂದರೆ ಸರಿಯಾದ ಸ್ಥಿತಿಯಲ್ಲಿ, ಮಗುವಿನ ಸ್ಥಿತಿಯಲ್ಲಿ ಅಲ್ಲ, ಒಂದು ಯೌವನದ ಸ್ಥಿತಿಯಲ್ಲಿ, ಅಲ್ಲೊಂದು ಬಾಲಕನ ಸ್ಥಿತಿಯಲ್ಲಿ ಈ ಬ್ರಹ್ಮರಂಧ್ರ ಗಟ್ಟಿಯಾದ ಮೇಲೆ ಮಗುವಿನ ಸ್ಥಿತಿಯಲ್ಲಿರೋ ಗೊತ್ತಾಗುವುದಿಲ್ಲ. ಅದು ಪರಮಾನಂದ ಸ್ಥಿತಿ, ಸಚಿದಾನಂದ ಸ್ಥಿತಿ ಮಗು. ಅದುವೇ ಜ್ಞಾನಿಗಳು. ಮಗುವಿಗೆ ಮಲಮೂತ್ರ ಯಾವುದು ಅಂತ ಗೊತ್ತಿರುವುದಿಲ್ಲ ಮಗುವಿಗೆ. ಆ ಮಲಮೂತ್ರ ಇದ್ದರೆ ಅದನ್ನು ಕೂಡ ಬಾಯಿಗೆ ಹಾಕಿ ಊಟ ಮಾಡಿಬಿಡ್ತದೆ. ಅರ್ಥ ಆಯ್ತಾ? ಸತ್ಯ ವಿಷಯ ಇದು. ಈಗೆಲ್ಲ ಪ್ಯಾಂಪಸ್ ಗಿಂಪಸ್ ಎಲ್ಲ ಹಾಕಿ ಯಾವ ರೀತಿ ನೋಡಿಕೊಳ್ತಾರೆ. ಇದು ತಪ್ಪು ಅಂತ ಹೇಳೋದು. ಇದರಿಂದಲೂ ಆರೋಗ್ಯ ಸಮಸ್ಯೆ ಬರ್ತದೆ ಅಂತ ಹೇಳೋದು. ಅನೇಕ ಇವತ್ತು ಮಕ್ಕಳಿಗೆ ಚರ್ಮ ವ್ಯಾಧಿಗಳು ಬರಲಿಕ್ಕೆ, ಅನೇಕ ರೀತಿಯ ಅನೇಕ ಸಮಸ್ಯೆಗಳು ಬರಲಿಕ್ಕೆ ಈ ಪ್ಯಾಂಪಸ್ಗಳೇ ಕಾರಣ. ಮಕ್ಕಳಿಗಂತಲ್ಲ, ಟೋಟಲ್ ಇದು ಯಾರೆಲ್ಲ ಉಪಯೋಗಿಸ್ತಾರೆ ಅವರಿಗೆ. ಇದು ಜನ್ಮದ ವಿಷಯ ಮಾತ್ರ ಎಲ್ಲ ಬರ್ತದೆ ಅಂತ ಹೇಳುದು. ಇವತ್ತಿನ ಸ್ಥಿತಿಯನ್ನು ಹೇಳೋದು ನಾನು. ಈ ಮಗು ಎಂಬ ಸ್ಥಿತಿ ಹೇಳಿದ್ರಲ್ಲ ನೀವು, ಪೂರ್ವಜನ್ಮದ ಸಂಬಂಧ ಗೊತ್ತಾಗ್ತದ, ಪೂರ್ವಜನ್ಮದ ಅರಿವಿರ್ತದ ಅಂತೇಳಿ. ಖಂಡಿತವಾಗಿ ಪೂರ್ವಜನ್ಮದ ಅರಿವಿರ್ತದೆ. ಈ ಮಗುವಿಂದ ಬ್ರಹ್ಮರಂಧ್ರ ಗಟ್ಟಿಯಾಗ್ತದಲ್ವ? ಈ ಗಟ್ಟಿಯಾದ ಮೇಲೆ ಯಾರಿಗೆ ಒಬ್ಬನಿಗೆ ಪುನಃ ಆ ಬ್ರಹ್ಮರಂಧ್ರದ ಅರಿವು ಬಂದರೆ ಅವ ಬ್ರಹ್ಮಜ್ಞಾನಿಯಾಗಿ ಬಿಡ್ತಾನೆ. ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ಸಾಯಿಬಾಬಾ, ರಾಘವೇಂದ್ರರು, ನಿತ್ಯಾನಂದರು, ಅಕ್ಕಲ್ಕೋಟು ಮಹಾರಾಜ್, ಇನ್ನು ಮಹಾಮಹಾ ರಾಮಕೃಷ್ಣ ಪರಮಹಂಸರು, ಹೀಗೆ ಅನೇಕ ಜ್ಞಾನಿಗಳಲ್ಲಿದ್ದಾರಲ್ವ, ಇವರಿಗೆಲ್ಲ ಈ ಬ್ರಹ್ಮರಂಧ್ರದ ಅರಿವಿತ್ತು. ಆದ ಕಾರಣ ಇವರನ್ನೆಲ್ಲ ಹುಚ್ಚರು ಅಂತ ಹೇಳಿದರು. ಆ್ಯಕ್ಚುಲಿ ಅವರು ಹುಚ್ಚರಲ್ಲ ಅವರು. ಅನೇಕ ರೀತಿಯಲ್ಲಿ ಅವರು ಜೀವಂತವಾಗಿರುವವರನ್ನು ಅನೇಕ ರೀತಿಯಲ್ಲಿ ತಪ್ಪು ತಪ್ಪಾದ ರೀತಿಯಲ್ಲೆಲ್ಲ ನೋಡಿದರು. ಅದು ಹೇಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯ? ಒಂದು ಜ್ಞಾನಿಗೆ ಇನ್ನೊಂದು ಜ್ಞಾನಿಯನ್ನು ನೋಡೋ ಗೊತ್ತಾಗಬೇಕು, ಇವ ಜ್ಞಾನಿ ಅಂತ ಅವ ಹೇಳಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಒಂದು ಶಿಷ್ಯನಿಗೆ ಗುರುವಿನ ಪರಿಚಯ ಆಗಬೇಕು, ಅವನು ಹೇಳಲಿಕ್ಕೆ ಸಾಧ್ಯ ಗುರು ಅಂತೇಳಿ. ಶಿಷ್ಯನಿಗೆ ಗುರುವಿನ ಪರಿಚಯ ಆಗಬೇಕು ಅಂತೇಳಿ ಸತ್ಯ ಇರಬೇಕು. ಸತ್ಯ ಇದ್ದರೆ ಮಾತ್ರ ಶಿಷ್ಯನಿಗೆ ಗುರುವಿನ ಪರಿಚಯ ಆಗ. ಸತ್ಯ ಇಲ್ಲದವನಿಗೆ ಗುರುವಿನ ಪರಿಚಯ ಆಗುವುದಿಲ್ಲ ಅಂತ ಹೇಳೋದು, ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋದು. ಮಾಯಿ. ಅಮ್ಮನ ಗರ್ಭದಲ್ಲಿರುವ ಒಂದು ರೀತಿಯ ಆಹಾರ ಮಗುವಿಗೆ, ಅಮ್ಮನ ಗರ್ಭದಿಂದ ಹೊರಗೆ ಬಂದ ಕೂಡಲೇ ಇನ್ನೊಂದು ರೀತಿಯ ಆಹಾರ. ಅಮ್ಮನ ಹಾಲು, ತಾಯಿ ಹಾಲು ಅಲ್ವಾ? ಮಗು ಬಂದ ಕೂಡಲೇ ಅದಕ್ಕೆ ಮಾಯೆಯ ಸ್ಪರ್ಶ.
ಪೂರ್ವಜನ್ಮದಿಂದ ಹೇಗೆ ದೂರ ಹೋಗುವುದು ಅಂತ ಕೇಳೋದು. ಈ ಹಾಲು ಏನು ಮಾಡ್ತದೆ ಗೊತ್ತುಂಟ? ಈ ಪ್ರಪಂಚದಲ್ಲಿ ಗಟ್ಟಿ ನಿಲ್ಲಿಸ್ತದೆ ಹಾಲು, ತಾಯಿ ಹಾಲು. ಸರಿ, ನೀವು ಆಲೋಚನೆ ಮಾಡಿ, ಯಾರನ್ನು ತಪ್ಪು ಹೇಳ್ತಾ ಇಲ್ಲ, ಸತ್ಯ ಹೇಳ್ತಾ ಇರೋದು. ಈಗೀಗ ಕೆಲವು ಮಕ್ಕಳಿಗೆ ತಾಯಿ ಹಾಲು ಇಲ್ಲ, ತಾಯಿ ಹಾಲಿನ ಬದಲು ಎಲ್ಲ ಅದೇ ರೀತಿಯ ಶಕ್ತಿ ಇದ್ದಂಥ ಹಾಲುಗಳೆಲ್ಲ ಸಿಗ್ತದೆ ಮೆಡಿಕಲಲ್ಲಿ ಅಲ್ವಾ? ಡಾಕ್ಟ್ರೇ ಹೇಳ್ತಾರೆ, ಈ ಹಾಲು ಕೊಡಿ, ಈ ಹಾಲು ಕುಡಿಸ್ಬೋದು ಅಂತೇಳಿ ಅಲ್ವಾ? ಹಾಂ, ಈ ತಾಯಿ ಹಾಲು ಕುಡಿದು ಬೆಳೆದ ಮಕ್ಕಳಿಗೂ ಈ ರೀತಿ ಕೃತಕವಾಗಿ ಕುಡಿದು ಬೆಳೆದ ಮಕ್ಕಳಿಗೂ ವ್ಯತ್ಯಾಸ ಉಂಟು. ತಾಯಿ ಹಾಲು ಕುಡಿದು ಬೆಳೆದ ಮಕ್ಕಳಿದ್ದಾರಲ್ವ, ಅವರು ಸ್ವಲ್ಪ ಪ್ರಕೃತಿಗೆ ಹತ್ತಿರವಾಗಿರ್ತಾರೆ. ಈ ಕೃತಕವಾಗಿ ಕುಡಿದವರಿದ್ದಾರಲ್ವ, ಈ ಹಾಲು ಇಲ್ಲ, ಹಾಲು ಬರೋದಿಲ್ಲ, ಈ ಹಾಲು ಕೊಡಿ, ಆ ಹಾಲು ಕೊಡಿ ಅಂತೇಳಿ, ಅವರು ಸ್ವಲ್ಪ ಶಕ್ತಿಯುತವಾಗಿರ್ತಾರೆ, ತುಂಬ ಶಾರ್ಪ್ ಮೈಂಡ್ ಆಗಿರ್ತಾರೆ ಅವರು. ಅದು ಇನ್ನೊಂದು ರೀತಿಯಲ್ಲಿ ಮಗು ಬೆಳೆಯುವುದು. ಅದು ಈ ಎರಡು ಮಕ್ಕಳಿಗೂ ವ್ಯತ್ಯಾಸ ಇದೆ ಅಂತ ಹೇಳುದು. ಯಾವಾಗ ಮಗು ಹಾಲು ಕುಡಿಲಿಕ್ಕೆ ಪ್ರಾರಂಭಿಸ್ತದೆ, ಅವತ್ತಿನಿಂದ ಅದು ಈ ಪ್ರಪಂಚಕ್ಕೆ ಹಂತ ಹಂತ ಹಂತವಾಗಿ ಬರ್ತಾ ಇರ್ತದೆ. ಆ ಕಡೆ ಹೋಗಲಿಕ್ಕೆ ಆಗೋದಿಲ್ಲ, ಮತ್ತೆ ಮತ್ತೆ ಈ ಕಡೆಗೇ ಬರಬೇಕು. ಈ ಹಾಲು ಕುಡಿದು ಕುಡಿದು ಅದೊಂದು ರುಚಿ ಸಿಗ್ತದೆ ಅದಕ್ಕೆ, ಅರ್ಥ ಆಗ್ತದ? ಆ ರುಚಿ ಸಿಕ್ಕುವಾಗ ಮತ್ತೆ ಅದು ಬೇಕು ಇದು ಬೇಕು ಅಂತ ಕೇಳಲಿಕ್ಕೆ ಪ್ರಾರಂಭಿಸ್ತದೆ. ಇದು ಸತ್ಯ ವಿಷಯ. ಅದು ಬೇಕು ಇದು ಬೇಕು ಅಂತ ಪ್ರಾರಂಭಿಸುವಾಗ ಇಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಎತ್ತರ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಅಷ್ಟು ಎತ್ತರ ಬೆಳೆದಾಗ ಎಲ್ಲವೂ ಪರಿಪೂರ್ಣವಾಗಿ ಈ ಭೂಮಿಗೆ ಬಂದು ಆಯ್ತಾಗ. ಆಗ ಮಗು ದೇವರಾಗಿ ಅಂತೇಳಿ. ಆಗ ಅಲ್ಲೊಂದು ಆಪ್ಷನ್ ಕೊಟ್ಟಿದ್ದಾರೆ, 12 ವರ್ಷದವರೆಗೆ ಮಕ್ಕಳು ದೇವರಾಗಿ, 12 ವರ್ಷದ ನಂತರ ಅವ್ರಿಗೇನು ಬೇಕಾದರೂ ಹೇಳ್ಬೋದು, ಹೊಡಿಬೋದು, ಮಾಡ್ಬೋದು. 12 ವರ್ಷ ಮಕ್ಕಳವರೆಗೆ ಯಾರೂ ಹೊಡೆಯುವ ಹಾಗಿಲ್ಲ, ತಾಯಿ ಸಮೇತ ಹೊಡೆಯುವ ಹಾಗಿಲ್ಲ ಮಕ್ಕಳಿಗೆ, ಏನು ಬೈಯುವ ಹಾಗಿಲ್ಲ. ಅಷ್ಟು ಪ್ರೀತಿಯಿಂದ ಮುದ್ದಿನಿಂದ ಹೇಳಬೇಕು ಮಗುವನ್ನು.
ಯಾಕೆ ಅಂತೇಳಿ ಅದಕ್ಕೊಂದು ಆಪ್ಷನ್ ಇಟ್ಟಿದ್ದಾರೆ ಪ್ರತಿಯೊಬ್ಬನಿಗೂ ಕೂಡ. ಮಗು ನಾವು ಸಹ ಮಗುವೇ, ಮಗುವಾಗಿ ಬಂದದ್ದು, ಎಲ್ಲರೂ ಮಗುವೇ ಇಲ್ಲಿ. ಅರ್ಥ ಆಯ್ತಾ? 12 ವರ್ಷದವರೆಗೆ, 12 ವರ್ಷ ಆದ ನಂತರ ಹೊಸ ಜನ್ಮ ಪಡೆದುಕೊಳ್ತಾನೆ. ಯಾರು? ಪ್ರತಿಯೊಬ್ಬ ಗಂಡಾದರೂ ಸರಿ ಹೆಣ್ಣಾದರೂ ಸರಿ. ಆ ಹೊಸ ಜನ್ಮ ಅಂದರೆ ಏನು ಗೊತ್ತಾ? ಹೆಣ್ಣು ಋತುಮತಿಯಾಗುವುದು, ಅದು ಹೊಸ ಜನ್ಮ. ಅವಳ ನಿಜವಾದ ಕರ್ಮವನ್ನು ಅನುಭವಿಸುವ ಸ್ಟಾರ್ಟ್. ಅವಳು ಯಾಕೆ ಹುಟ್ಟಿದ್ದಾಳೆ, ಏನು ವಿಷಯ ಎಂಬ ಆ ಪಯಣ ಸ್ಟಾರ್ಟ್ ಆಗುವುದು ಆ ದಿನ. ಅದೇ ರೀತಿ ಗಂಡು, ಅರ್ಥ ಆಯ್ತಾ? ಅವನೊಂದು ಹೆಣ್ಣು ಮಕ್ಕಳು ಋತುಮತಿ ಆದಾಗ ಅವರಿಗೊಂದು ವಯಸ್ಸು ಬರ್ತದೆ, ಅರ್ಥ ಆಯ್ತಲ್ವ? ಆ ವಯಸ್ಸು ಅಂದರೆ ವೀರ್ಯ ಹೊರಗೆ ಬಂದು ಬಿಡ್ತದೆ ಗಂಡು ಮಗುವಿನ ದೇಹದಿಂದ. ಆ ದಿನವ ಈ ಪ್ರಪಂಚಕ್ಕೆ ಎಂಟ್ರಿ ಆದ. ಅವ ಯಾವ ಕರ್ಮಕ್ಕೆ ಬೇಕಾಗಿ ಹುಟ್ಟಿದ್ದಾನೆ, ಅವ ಏನು ಮಾಡಲಿಕ್ಕುಂಟು, ಅದನ್ನು ಇವತ್ತಿನಿಂದ ಅವ ಪ್ರಾರಂಭಿಸ್ತಾನೆ. ಮತ್ತೆ ಅದು ಹೋಗ್ತಾನೆ ಇರ್ತದೆ. ಅರ್ಥ ಆಯ್ತಾ? ಇದನ್ನೇ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅಂತೇಳಿದ್ರೆ ಉಪನಯನ ಅಂತ ಹೇಳಿದ್ದಾರೆ. ಉಪನಯನ ಅಂದರೆ ದ್ವಿಜ. ಇವತ್ತಿನಿಂದ ಇವನು ಪರಿವರ್ತನೆ ಆಗಬೇಕು. ಅದು ಯಾಕೆ ಹೇಳಿದ್ದು? ಅದು ಅದಕ್ಕೆ ಇದು ವಿಜ್ಞಾನ, ಅದರ ಕಂಟ್ರೋಲಿಂಗ್ ಪವರ್. ಅರ್ಥ ಆಯ್ತಲ್ವ? ಆ ಸಮಯದಲ್ಲಿ ನಮ್ಮ ಮನಸ್ಸು ತಪ್ಪಬಾರದು. ಆ ಸಮಯ ನಿಷ್ಠೆ, ನಿಯಮ, ಜಪ ತಪ ಇಂಥ ವಿಚಾರದಲ್ಲಿ ನಮ್ಮ ಮನಸ್ಸು ಹೋಗಬೇಕು ಎಂಬ ವಿಷಯಕ್ಕೆ ಬೇಕಾಗಿ 9ನೇ ವಯಸ್ಸಿನಲ್ಲಿ 7ನೇ ವಯಸ್ಸಿನಲ್ಲೆಲ್ಲ ಜನಿವಾರ ಹಾಕಿ ಉಪನಯನ ಮಾಡಿ ಅನೇಕ ರೀತಿಯ ಸಂಸ್ಕಾರಗಳನ್ನು, ಪೂಜೆ ಪುನಸ್ಕಾರಗಳನ್ನು ಹೇಳಿಕೊಡ್ತಾರೆ ತಿಳಿದವರು. ಅರ್ಥ ಆಯ್ತಲ್ವ? ನಿಜವಾದ ಜನ್ಮ ಯಾವುದು ಅಂತ ಹೇಳಿದರೆ ಆಗ ಹೇಳಿದಾಗ ಅದು ನಿಜವಾದ ಜನ್ಮ. ಆ ಜನ್ಮವನ್ನು ಸರಿಯಾಗಿ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಈ ಬಾಲ್ಯದಲ್ಲಿ ಗುರುಕುಲಕ್ಕೆ ಹಾಕುದು. ಅರ್ಥ ಆಗ್ತದಾ? ಅಲ್ಲಿ ಚೇಂಜ್ ಆಗುವಾಗ ಸರಿಯಾದ ರೀತಿಯಲ್ಲಿ ಚೇಂಜ್ ಆಗಲಿ ಅಂತೇಳಿ ಒಂದು ಗುರುವಿನ ಹತ್ರ ಸಣ್ಣ ಮಗು ಇರುವಾಗಲೇ ಆ ಗುರುವಿನ ಹತ್ರ ಹೋಗಿ ಆಶೀರ್ವಾದ ಪಡಿಸೋದು, ಆ ಗುರುವಿನ ಜೊತೆಯಲ್ಲೇ 2 ದಿನ 3 ದಿನ ಕಾಲ ಕಳೆಯುವುದು, ಆ ಮಕ್ಕಳಿಂದಲೇ ಆ ಗುರುಕುಲ ಸಿಸ್ಟಮ್, ಗುರು ಅಂದರೆ ಏನು ಅಂತೇಳಿ ಹೇಳಿಕೊಡ್ಬೇಕು. ಆಗ ಈ ಜನ್ಮದಲ್ಲಿ ಸರಿಯಾದ ರೀತಿಯಲ್ಲಿ ಹೋಗಲಿಕ್ಕೆ ಆಗ್ತದೆ. ಅರ್ಥ ಆಗ್ತಾ ಹೇಳೋದು? ಹಾಗೆ ಪೂರ್ವಜನ್ಮ ಎಂಬುದು ಸತ್ಯವೇ. ಮಗು ಇರುವಾಗ ಪೂರ್ವಜನ್ಮದ ಅನುಭವ ಆಗುವುದು ಸತ್ಯವೇ. ಜೀವಂತವಾಗಿ ಸ್ವಲ್ಪ ಎತ್ತರ ಬೆಳೆದು ಒಂದು ವ್ಯಕ್ತಿಗೆ ಬ್ರಹ್ಮರಂಧ್ರದ ಅರಿವು ಆದರೆ ಆ ವ್ಯಕ್ತಿಗೂ ಪೂರ್ವಜನ್ಮದ ವಿಷಯ ಅರಿವಾಗುವುದು ಸತ್ಯವೇ. ಬ್ರಹ್ಮರಂಧ್ರದ ಕನೆಕ್ಷನ್ ಯಾರಿಗೊಬ್ಬರು ಸಿಕ್ಕಿದೆ ಅವರಿಗೆಲ್ಲರಿಗೂ ಪೂರ್ವಜನ್ಮದ ಒಂದು ಸಂಬಂಧ ಇದ್ದೇ ಇರ್ತದೆ, ಅದರ ಅರಿವು ಇದ್ದೇ ಇರ್ತದೆ. ಇಷ್ಟೇ ಹೇಳ್ಬೋದು, ಬೇರೆ ಏನು ಹೇಳಲಿಕ್ಕಿದೆ?
ಶುಭವಾಗಲಿ ನಿಮಗೆ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.